ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಸರ್, ಒಂದು ತವೇರ ಒಂದು ಗಾಡಿ ಕಳ್ಸ್ಕೊಡಿ, ಚವರ್ಲೇಟು.
ಹೌದು ಸರ್, ಕಳಿಸಿದೆ ಸರ್.
ಎಷ್ಟು ಮಾಡಲ್ ಇದೆ?
ಎರಡು ಸಾವಿರದ ಐದು ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಆರು ಓನರ್ ಆಗಿದ್ದಾರೆ ಸರ್, ತಗೊಳ್ಳೋರು ಏಳನೇ ಓನರ್ ಸರ್.
ಆರು ಓನರ್ ಆಗಿದ್ದಾರಾ?
ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್. ಮುಂದಿನ ತಿಂಗಳ ಇನ್ಸೂರೆನ್ಸ್ ಇರ್ಬೋದು ಸರ್, ಮುಂದಿನ ತಿಂಗಳ.
ಹಾಂ.
ಬಾಕಿ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಸರ್, ಗಾಡಿ ರನ್ನಿಂಗು ಎರಡು ಲಕ್ಷ ಚಿಲ್ಲರೆ ಆಗಿರ್ಬೇಕು, ಜಾಸ್ತಿ ಆಗದೆ ಸರ್. ಅದು ತೋರಿಸ್ತಿರೋದು ಒಂದು ಎರಡು ಲಕ್ಷ ತೋರಿಸ್ತಾ ಇದೆ ಸರ್ ಅದು.
ಹೌದಾ? ಇವಾಗ ಮೀಟರ್ ರನ್ನಿಂಗ್ ಇದೆಯಾ, ಆಫ್ ಇದೆಯಾ?
ರನ್ನಿಂಗ್ ಇದೆ ಸರ್.
ಮೀಟರ್ ರನ್ನಿಂಗ್ ಇದೆಯಾ?
ಹೌದು ಸರ್.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್ ಗಾಡಿದು. ಹಿನ್ ಟೈರ್ ಸರ್, ಹಿಂದಿಂದ ಎರಡು ಹಾಕೊಳ್ಬೇಕು ಸರ್, ಮುಂದಿಂದ ಎರಡು ಟೈರ್ ಹೊಸದಿದೆ ಸರ್.
ಟೈರ್ಗಳು? ಹಾಂ ಹಾಂ.
ನಾಲ್ಕು power window sir, power steering, A C sir.
ಹಾಂ. Power steering, A C system ಇದೆಯಾ?
ಸಿಸ್ಟಮ್ ಅಂದ್ರೆ ಸಾದಾ ಸಿಸ್ಟಮ್ ಇದೆ ಸರ್. ಅಂದ್ರೆ ಅದು ಸಿಸ್ಟಮ್ ತೆಕ್ಕೊಬಿಟ್ಟಿದ್ದಾರೆ ಸರ್ ಅವರು, ನಾನು ಹಾಕ್ಲಿಲ್ಲ ಸರ್.
ಹೌದಾ? ನೀವೇನೇನು ಹಾಕ್ಸಿದ್ರೆ ಎಕ್ಸ್ಟ್ರಾ ಗಾಡಿಗೆ?
ಎಕ್ಸ್ಟ್ರಾ ಸರ್ ಅಂದ್ರೆ ಡೆಕೋರೇಷನ್ ಒಂದು ಮಾಡಿಸಿದ್ದೀನಿ ಸರ್, ಮತ್ತೆ ಏನು ಮಾಡಿಲ್ಲ ಸರ್ ನಾನು. ಅಂದ್ರೆ ಈಗ ಅಂದ್ರೆ ಒಂದು ಸ್ವಲ್ಪ ರನ್ನಿಂಗ್ ಬೋಲ್ಡಿನ ಕೆಲಸ ಇದೆ ಸರ್, ಒಂದು ಮೂವತ್ತು ಮೂವತ್ತೈದು ಸಾವಿರದ ಕೆಲಸ ಇದೆ ಸರ್.
ಏನದು?
ಅದೊಂದು ರನ್ನಿಂಗ್ ಬೋಲ್ಡ್ ಎಲ್ಲ ಜಂಗ್ ಹಿಡ್ದಿದೆ ಸರ್ ಕೆಳಗಡೆ ಅದು.
ಹಾಂ ಹಾಂ ಹಾಂ.
ಒಂದು ಮೂವತ್ತೈದು ಮೂವತ್ತೈದು ಸಾವಿರ ರೂಪಾಯಿ ಕೆಲಸ ಇದೆ ಸರ್. ಅದಿಷ್ಟು ಮಾಡ್ಕೊಂಡ್ರೆ ಸರ್ ಗಾಡಿ ಓಕೆ ಇದೆ ಸರ್.
ಹೌದಾ? ಲೈಟಿಂಗ್ಸ್ ಎಲ್ಲ ಹಾಕ್ಸಿದ್ರೆ ಅನ್ಸುತ್ತೆ ಗಾಡಿ?
ಅಲ್ಲಿ ಲೈಟಿಗೆಲ್ಲ ಹಾಕ್ಸಿದ್ದೇನೆ ಸರ್.
ಲೈಟಿಂಗ್ಸ್ ಎಲ್ಲ ಇದೆಯಾ?
ಹೌದು ಸರ್, ಹೌದು ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ತುಂಬ ಮಾಡಿಸಿದ್ದೀರಾ ಗಾಡಿಗೆ?
ಹೌದು ಸರ್, ನಾನು ತಗೊಂಡು ಕ್ಯಾರಿಯರು, ಬಂಪರು, ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ನಾನೇ ಮಾಡಿಸಿದ್ದು ಸರ್ ಅದು.
ಬಂಪರು, ಸ್ಟಿಕ್ಕರಿಂಗ್ ಎಲ್ಲ ಮಾಡಿಸಿದ್ದೀರಾ?
ಹೌದು ಸರ್.
ಒಳಗಡೆ ಲೈಟಿಂಗ್ಸ್ ಇದೆಯಾ ಗಾಡಿದು?
ಒಳಗಡೆ ಲೈಟಿಂಗ್ಸ್ ಇಲ್ಲ ಸರ್, ಅಂದ್ರೆ ಒಳಗಡೆ ಮಾಡಲಿಲ್ಲ ಸರ್. ಅಂದ್ರೆ ಒಂದು ಸ್ವಲ್ಪ ಕೆಲಸ ಇತ್ತಲ್ಲ ಸರ್, ಎಲ್ಲ ಮಾಡಿಸ್ಕೊಂಡು ಬಿಟ್ಟಿದೆ ಸರ್. ನಾನು ಹೊರಗಡೆ ಮಾತ್ರ ಮಾಡಿದ್ದೀನಿ ಸರ್.
ಹಾಂ ಹಾಂ.
ಹಾಂ ಸರ್.
ಒಳಗಡೆನೂ ಹಾಕ್ಸಿದ್ರಲ್ರಿ ಏನೇನೋ ವಿಡಿಯೋದಲ್ಲಿ?
ಹಾಂ, ವಿಡಿಯೋದಲ್ಲ ಅಂದ್ರೆ ಇದು ಮಾಡಿಸಿದ್ದೇನೆ ಸರ್, ಅಂದ್ರೆ ಗ್ಲಾಸಿಗೆಲ್ಲ ಗೊಂಡೆ ಗಿಂಡೆ ಎಲ್ಲ ಡೆಕೋರೇಷನ್ ಮಾಡ್ಕೊಂಡಿದ್ದೀನಿ ಸರ್.
ಹಾಂ ಹಾಂ ಹಾಂ.
ಹೌದು ಸರ್.
ಓಕೆ ಓಕೆ ಎಲ್ಲೈತೆ ಲೊಕೇಶನ್ ಗಾಡಿದು?
ಸರ್, ಯಲ್ಲಾಪುರ ತಾಲೂಕು, ಉಮಚ್ಗೇಳಿ ಸರ್, ಕಾರವಾರ ಡಿಸ್ಟಿಕ್ ಸರ್.
ಹಾಂ. ಎಷ್ಟು ರೇಟ್ ಇದಕ್ಕೆ?
ಸರ್, ನಾನು ಒಂದು ಐವತ್ತು ಹೇಳ್ತಾ ಇದ್ದೇನೆ ಸರ್, ಒಂಚೂರು ಹೆಚ್ಚು ಕಮ್ಮಿ ಬಂದರೆ ಕೊಡ್ತೇನೆ ಸರ್.
ಒಂದೂವರೆ ಹೇಳ್ತಾ ಇದ್ದೀರಾ?
ಹೌದು ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ನೀವು?
ಫೈನಲ್ ಸರ್ ಒಂದು ಮೂವತ್ತು ಬಂದರೆ ಕೊಡ್ತೇನೆ ಸರ್.
ಒಂದು ಮೂವತ್ತು?
ಹಾಂ, ಬಂದರೆ ಕೊಡ್ತೇನೆ ಸರ್.
ಒಂದು ಮೂವತ್ತು ಫೈನಲಾ?
ಹಾಂ, ಫೈನಲ್ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲರೂ ಅಷ್ಟಕ್ಕೆ ಮಾಡ್ಕೊಡಿ ಅಣ್ಣ ಗಾಡಿ.
ಸರಿ ಸರಿ, ಅಡ್ಡಿಲ್ಲ ಅಡ್ಡಿಲ್ಲ Sir.
Thank you.
ಹಾಂ, ಓಕೆ ಸರ್, ಓಕೆ ಸರ್.